ಎಲ್ಲ ಶರಣ ಬಂಧುಗಳಿಗೂ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವೇಶ್ವರರ ಒಂದು ವಚನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಗೋಪ್ಯ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಈ ವಚನದ ಅರ್ಥ ಹೀಗಿದೆ.
ಈ ವಚನದಲ್ಲಿ ಬಸವೇಶ್ವರರು ಲಿಂಗ ಮತ್ತು ಪರಬ್ರಹ್ಮನ ನಿಲುವು ಅಗಾಧವಾದುದು, ಜಗದ ವಿಸ್ತಾರವನ್ನು ಮೀರಿ, ಆಕಾಶದ ವಿಸ್ತಾರವನ್ನು ಮೀರಿ ಅಪ್ರತಿಮ ಅಗಮ್ಯವಾಗಿ ತನ್ನ ವಿರಾಟ ಸ್ವರೂಪವನ್ನು ಪ್ರಕಟಿಸಿ ಮೆರೆಯುತ್ತಿದೆ. ಈ ಪರಮಾತ್ಮನ ತತ್ವ ಇಂಥ ಚಿದ್ಘನ ಲಿಂಗವು ಚುಳುಕಾಗಿ ಪರಬ್ರಹ್ಮನ ಕುರುಹಾಗಿ ಭಕ್ತನ ಕೈಯಲ್ಲಿ ಪೂಜೆಗೊಳ್ಳುತ್ತದೆ. ಈ ವಚನದಲ್ಲಿ ಗುರು ಬಸವಣ್ಣನವರದು ಬಹಳ ವಿಶೇಷವಾಗಿ ಹೇಳಿದ್ದಾರೆ. ಜಗದಗಲ ಅಂದರೆ ಈ ಜಗತ್ತಿನ ಉದ್ದಗಲಕ್ಕೂ ವ್ಯಾಪಿಸಿದ ಪರಮಾತ್ಮ, ಅದು ಮುಗಿಲಗಲ ಅಂದರೆ ಈ ಜಗತ್ತಿನ ಆಚೆಗೂ ಇರುವ ವಿಶಾಲವಾದ ಆಕಾಶವನ್ನು ವ್ಯಾಪಿಸಿದ ತತ್ವ. ಅಷ್ಟೇ ಅಲ್ಲ, ಇವೆರಡನ್ನು ಮೀರಿ ಮಿಗೆ ಅಗಲವಾಗಿ ಬೆಳೆದಿದೆ, ಅದಕ್ಕೆ ಅದೇ ಸಮ ಎನ್ನುವಂತಿದೆ ನಿಮ್ಮ ವ್ಯಾಪ್ತಿ ಎನ್ನುತ್ತಾರೆ. ಆ ಶಿವನ ಶ್ರೀಚರಣವು ಪಾತಾಳದಿಂದಲೂ ಆಚೆಗೆ ಕೆಳಗೆ, ಆತನ ಶ್ರೀಮುಕುಟ ಬ್ರಹ್ಮಾಂಡದಿಂದಲೂ ಆಚೆಗೆ ವಿಸ್ತಾರಗೊಂಡಿದೆ. ಮುಂದೆ ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನುವಲ್ಲಿ ಬರುವ ಅಪ್ರತಿಮ ಪ್ರಮಾಣಕ್ಕೆ ನಿಲುಕದೆ ಇರುವಂತಹದ್ದು, ಅಳತೆಗೆ ಸಿಗದೇ ಇರುವಂತಹದ್ದು. ಆ ಶಕ್ತಿ ಪರಮಾತ್ಮ ಅಗಮ್ಯ, ಬುದ್ಧಿಗೆ ನಿಲುಕದ, ಅಗೋಚರ, ಇಂದ್ರಿಯಗಳಿಗೆ ಕಾಣದ, ಇಂದ್ರಿಯಕ್ಕೆ ಅಗೋಚರವಾದ ಅಪ್ರತಿಮ, ಮತ್ತೊಂದಕ್ಕೆ ಉಪಮಿಸಲಾಗದ ಎನ್ನುವ ವಿಶೇಷಣಗಳಿಂದ ಲಿಂಗದ ದರ್ಶನವನ್ನು ಬಸವಣ್ಣನವರು ಮಾಡಿಸಿದ್ದಾರೆ. ನೋಡಿ, ಬೃಹತ್ ಹಿಮಾಲಯ ಪರ್ವತವನ್ನು ಒಂದು ಚಿಕ್ಕದಾದ ಕ್ಯಾಮರಾ ಮೂಲಕ ಫೋಟೋದಲ್ಲಿ ಸೆರೆ ಹಿಡಿಯಬಹುದು. ಹಾಗೆ ವಿರಾಟ ಸ್ವರೂಪವಾದ ಪರಮಾತ್ಮನು ತಮ್ಮ ಅಂತರಂಗದಲ್ಲಿ ಅಡಗಿದ್ದಾನೆ ಎನ್ನುವುದಾಗಿ ಈ ವಚನದಲ್ಲಿ ಅರ್ಥ. ಪ್ರಸ್ತುತ ನಿಮ್ಮ ಪ್ರೀತಿಯ Vachanagalu with mugulunage. ಧನ್ಯವಾದಗಳು.